Okay, so now today we are discussing about conservation of moment. So conservation of moment ಅಂದರೆ ಏನು ಬೇಸಿಕಲಿ? ಸೊ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಕನ್ಸರ್ವೇಷನ್ ಆಫ್ ಮೊಮೆಂಟಮ್ ಅಂತಂದರೆ, if no external force acts on a system, the total momentum before collision or explosion is equal to the total momentum after the collision ಅಂತ ಅದರ ಡೆಫಿನೇಷನ್ ನೀವು ಇವಾಗ ನೋಡ್ಬೋದು. ಓಕೆ, ಸೊ ಅದೇ ಥರನಾಗಿ ಇಲ್ಲಿ ನಾವು ನೋಡಿದಾಗ total momentum before the collision equal to total momentum after the collision. So ನೀವು ಪ್ರಾಕ್ಟಿಕಲ್ ಮೂಲಕ ನೀವು ತಿಳ್ಕೊಬೋದು ಇದನ್ನು ಯಾವ ಥರ ಅಂತೇಳಿ. ಸೊ ಈಗೇನು ಮಾಡ್ತೀನಿ ಅಂತಂದರೆ, ನನ್ನ ಕಡೆ ಒಂದಿಷ್ಟು ಕಾಯಿನ್ಸ್ ಅದಾವೆ. ಸೊ ಈ ಕಾಯಿನ್ಸನ್ನು ನಾವು ಸಿ ಏನಾಗ್ತದ ಅಂತೇಳಿ ತಿಳ್ಕೊಳ್ಳೋಣ. Okay, one two three four five six. ಈ ಸಿಕ್ಸ್ ಕಾಯಿನಲ್ಲಿ ನಾವು ಏನು ಮಾಡ್ತೀವಪ್ಪ ಅಂತಂದರೆ, ಸೊ ಈಗ ಏನು ಮಾಡ್ತೀನಿ, ಜಸ್ಟ್ ಒನ್ ಕಾಯಿನ್ ತೊಗೊಂಡು ನಾವು ಒಂದು ಪರ್ಟಿಕ್ಯುಲರ್ ಡಿಸ್ಟೆನ್ಸ್ನಿಂದ ಏನು ಮಾಡ್ತೀನಿ, okay just one coin move ಮಾಡಿದಾಗ ಇಲ್ಲೇನಾಯಿತು, ಈ ಕಾಯಿನ್ ಮೂವ್ ಆಯಿತು. ಓಕೆ, ಸಿ ಇನ್ನೊಂದು ಸರಿ. ಹೌದಾ? ನೆಕ್ಸ್ಟ್ ಏನು ಮಾಡೋದಂದರೆ ಎರಡು ಕಾಯಿನ್ ತೊಗೊಳ್ತೀನಿ. ಇಲ್ಲಿ ಒನ್ ಟೂ ಎರಡು ಕಾಯಿನು ಮೂವ್. ಸಿ ಒಂದು ಸೆಕೆಂಡ್. ಹೌದಾ? So total momentum is conserved. See, so similar ಗೊತ್ತಾಯ್ತು. ಸೊ ಮೂರು ಕಾಯಿನ್ ಮಾಡಿದಾಗ ಮೂರು ಮೂವ್ ಆಗ್ತಾವೆ. ಸೊ ವಿದ್ಯಾರ್ಥಿಗಳು, ಇದ್ರ ಮೂಲಕ ನಾವೇನು ಅರ್ಥ ಮಾಡ್ಕೊತೀವಪ್ಪ ಅಂತಂದರೆ, conservation of momentum, the total momentum before the collision and after the collisions ಏನಾಗ್ತವಪ್ಪ ಅಂತ ಈಕ್ವಲ್ ಆಗ್ತವೆ. Okay, I will continue in next class.